A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಸ್ಯಾಂಜೋ ಸ್ಕೂಲ್ ಮತ್ತು ಕಾಲೇಜ್ ಆಫ್ ನರ್ಸಿಂಗ್ ಹಾಗೂ ಜೀವಧಾರೆ ಟ್ರಸ್ಟ್ನ ಸಹಯೋಗದೊಂದಿಗೆ ಬೃಹತ್ ರಕ್ತದಾನ ಶಿಬಿರವನ್ನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನ ಮಂಡ್ಯ ವಿಧಾನಸಭೆ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗೌಡ ಗಾಣಿಗಾರವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದ್ರು. ಕಾರ್ಯಕ್ರಮದಲ್ಲಿ ಪಿ ರವಿಕುಮಾರ್, ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್, ಮಾಜಿ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಶಿವಪ್ರಕಾಶ್ ಬಾಬು, ಜೀವಧಾರೆ ಟ್ರಸ್ಟ್ನ ಅಧ್ಯಕ್ಷರಾದ ನಟರಾಜ್, ಡಾಕ್ಟರ್ ಶರತ್ ಚಂದ್ರ, ವೈದ್ಯಾಧಿಕಾರಿಗಳು ಹಳೆಬೂದನೂರು, ಯುಸಿ ಶೇಖರ್ ಅಧ್ಯಕ್ಷರು RAPCMS Mandya, Shrimati ಮಾನಸ ಬೂದನೂರು ಪಂಚಾಯಿತಿ ಅಧ್ಯಕ್ಷರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ಗಿರೀಶ್ ಮಂಡ್ಯ.
ನಿಮ್ಮೆಲ್ಲರ ಸಹಕಾರವೇ ಕಾರಣ. ಹಾಗಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಲು ಬರುತ್ತಿದ್ದಾರೆ ನಮ್ಮ ಕಾಲೇಜಿನ 4ನೇ ವರ್ಷದ BSc ವಿದ್ಯಾರ್ಥಿಯಾದ ಕುಮಾರಿ ಶಿಲ್ಪಾರವರು.
ಕೊನೆಯದಾಗಿ ಈ ಕಾರ್ಯಕ್ರಮವನ್ನು ಧನ್ಯವಾದಗಳೊಂದಿಗೆ ಮುಕ್ತಾಯಗೊಳಿಸಿ ರಕ್ತದಾನ ಶಿಬಿರವನ್ನು ಮುಂದುವರಿಸೋಣ.
ದೇಶಕ್ಕೆ ಸ್ವತಂತ್ರ 79 ವರ್ಷಗಳ ಈ ಸವಿ ನೆನಪಿನಲ್ಲಿ ಸ್ಯಾಂಜೋ ಆಸ್ಪತ್ರೆಯವರು ರಕ್ತದಾನ ಶಿಬಿರ ಅಂತೇಳಿ ಒಂದು ಬಹಳ ಅತ್ಯುತ್ತಮವಾದ ಒಂದು ಅಮೃತ ಕೆಲಸವನ್ನ ಮಾಡ್ತಾರೆ. ಇವತ್ತು ರಕ್ತದ ಕೊರತೆಯಿಂದ ದೇಶದಲ್ಲಿ 20% ಜನ ಪ್ರತಿನಿತ್ಯ ಬಳಲ್ತಾ ಇರೋದು ಮತ್ತೆ ಸಾವನ್ನಪ್ಪುತ್ತಾ ಇರೋದನ್ನ ಅಂಕಿಅಂಶಗಳಿಂದ ನಾವು ಗಮನಿಸುತ್ತೇವೆ. ಅದಕ್ಕೆ ನಮ್ಮ ಮಂಡ್ಯದ ಜೀವಧಾರ ಟ್ರಸ್ಟ್ ಎಲ್ಲ ಕಡೆ ರಕ್ತದಾನ ಶಿಬಿರಗಳನ್ನ ಮಾಡ್ತಾ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ರಕ್ತವನ್ನು ಕೂಡ ಪೂರೈಸ್ತಾ ಇದೆ. ಇದೊಂದು ಒಳ್ಳೆಯ ಕಾರ್ಯ. ಅದು ಸ್ಯಾಂಜೋ ಆಸ್ಪತ್ರೆಯವರು ಇನಿಷಿಯೇಟಿವ್ ಅನ್ನು ತೆಗೆದುಕೊಂಡು ಈ ಕಾರ್ಯಕ್ರಮವನ್ನ ವಿದ್ಯಾರ್ಥಿಗಳು ಮತ್ತು ಯಾರು ದಾನಿಗಳು ರಕ್ತವನ್ನ ಕೊಡ್ತಾರೆ, ಇದು ನೀವು ಕೊಡ್ತಾ ಇರೋ ಪ್ರತಿ ರಕ್ತ ಪ್ರತಿ ಜೀವವನ್ನ ಉಳಿಸೋದಕ್ಕೆ ನೀವು ಜೀವಿತಾವಧಿಯಲ್ಲಿ ಮಾಡ್ತಾ ಇರುವಂತ ಮಹಾನ್ ಕಾರ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನೀವು ಕೊಡುವ ರಕ್ತ ಯಾರೋ ಒಬ್ಬರ ಜೀವವನ್ನ ಉಳಿಸುತ್ತೆ. ನೀವು ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ ಒಂದು ಒಳ್ಳೆಯ ಕೆಲಸವನ್ನ ಸಮಾಜಮುಖಿಯಾಗಿ ಮಾಡ್ತಾ ಇದ್ದೀರಾ. ಆಸ್ಪತ್ರೆ ಕೂಡ ಬಡವರಿಗೆ ಕಡಿಮೆ ದರದಲ್ಲಿ ಒಳ್ಳೆ ಚಿಕಿತ್ಸೆಯನ್ನ ಕೊಡ್ತಾ ಇದೆ. ನಮ್ಮ ಕ್ಷೇತ್ರದಲ್ಲಿ ಇದೊಂದು ಒಳ್ಳೆ ಕಾರ್ಯ ಆಗ್ತಾ ಇದೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ನಮಸ್ಕಾರ.
ಗಳನ್ನು ತಿಳಿಸಬೇಕೆಂದು ನಟರಾಜ್ ಸರ್ ಅವರನ್ನು ಕೇಳಿಕೊಳ್ಳುತ್ತೇನೆ.
ಸರ್, ಹಂಗೆ ನಿಂತ್ಕೊಡಿ.
ಶ್ರೀ MV Prakash Nagesh ರವರು, ಅಧ್ಯಕ್ಷರು, ನಗರಸಭೆ ಮಂಡ್ಯ, ಇವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಇವರಿಗೆ ನೆನಪಿನ ಕಾಣಿಕೆಯನ್ನು ನೀಡಿ ಧನ್ಯವಾದಗಳನ್ನು ಕೋರಬೇಕೆಂದು ವೇದಿಕೆ ಮೇಲಿರುವ ಗಣ್ಯರುಗಳನ್ನು ಕೇಳಿಕೊಳ್ಳುತ್ತೇನೆ. ಹಾಗೂ ಡಾಕ್ಟರ್ ಸೈಯದ್ ಇಬ್ರಾಹಿಂ, ಜಿಲ್ಲಾ ರಕ್ತನಿಧಿ ಕೇಂದ್ರ ಮಂಡ್ಯ, ಇವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಇವರಿಗೂ ಕೂಡ ನೆನಪಿನ ಕಾಣಿಕೆ. ಶ್ರೀ SN Nataraju sir ಅವರು, ಸಂಸ್ಥಾಪಕರು, ಜೀವಧಾರೆ ಟ್ರಸ್ಟ್ ಮಂಡ್ಯ, ಇವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ.
ಅಣ್ಣ, ಈ ಕಡೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಣ್ಣ.
ಇವರಿಗೆ ನೆನಪಿನ ಕಾಣಿಕೆ.
ಹ್ಞೂ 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 ಸರಿ.
ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಡಾಕ್ಟರ್ ಶರತ್ ಚಂದ್ರ ಇವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಇವರಿಗೂ ಕೂಡ ನೆನಪಿನ ಕಾಣಿಕೆಯನ್ನು ನೀಡಿ ಧನ್ಯವಾದಗಳನ್ನು ಕೋರಬೇಕೆಂದು ವೇದಿಕೆ ಮೇಲಿರುವ ಎಲ್ಲರನ್ನು ಕೇಳಿಕೊಳ್ಳುತ್ತೇನೆ. ಸಮಿತಿ ಅಧ್ಯಕ್ಷರು, ನಗರಸಭೆ ಮಂಡ್ಯ, ಇವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಕೋರುತ್ತೇನೆ. ಶ್ರೀ ಇವರಿಗೂ ಕೂಡ ನೆನಪಿನ ಕಾಣಿಕೆಯನ್ನು ನೀಡಿ.
ಸ್ವಾಗತವನ್ನು ಬಯಸುತ್ತೇನೆ. ನಾಯಕತ್ವ ಮಂಡ್ಯ ಇವರನ್ನು ಸಹ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸ್ವಾಗತವನ್ನು ಕೋರುತ್ತೇನೆ.
ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ರೆವರೆಂಡ್ ಸಿಸ್ಟರ್.